ಚಳಿಗಾಲವು ಅಂತ್ಯ ಆಗ್ತಾ ಇದ್ದಂತೆ ವಸಂತಕಾಲ ಆರಂಭವಾಗುತ್ತೆ. ಈ ವಸಂತಕಾಲವನ್ನು ಸ್ವಾಗತಿಸುತ್ತಾ ಜನರೆಲ್ಲ ಸೇರಿ ಒಟ್ಟಿಗೆ ಆಚರಿಸುವ, ಸಂಭ್ರಮಿಸುವ ಹಬ್ಬವೇ ಈ ಹೋಳಿ ಹಬ್ಬ. ಈ ಹೋಳಿ ಹಬ್ಬವು ಬಣ್ಣ ಎರಚ್ಕೊಂಡು ಮೋಜು ಮಸ್ತಿ ಮಾಡೋದರ ಜೊತೆ ಜೊತೆಗೆ ಧಾರ್ಮಿಕ, ಸಾಂಸ್ಕೃತಿಕ ಪ್ರಾಮುಖ್ಯತೆಯನ್ನು ಕೂಡ ಹೊಂದಿದೆ. ಬೇಸಿಗೆ ಸಮಯದಲ್ಲಿ ರೈತ ತನ್ನ ಹೊಲ ಗದ್ದೆಗಳ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ನಿರಾಳವಾಗಿ ಕಾಲ ಕಳೆಯುವ ಸಮಯ. ಗಿಡ ಮರಗಳಲ್ಲಿ ಹಸಿರು ಸಿರಿ ಚಿಮ್ಮುವಂತಹ ಸಂಭ್ರಮ. ಇಂಥ ಸಂಭ್ರಮದಲ್ಲಿ ಗಂಡಸರಿಗೆ ಬರುವಂತಹ ಹಬ್ಬ ಹೋಳಿ ಹಬ್ಬ. ಕಾಮವು ಕ್ಷಣಿಕ, ಪ್ರೇಮವು ಶಾಶ್ವತ. ಕಾಮವು ದೈಹಿಕ, ಪ್ರೇಮವು ಮಾನಸಿಕ. ತಮ್ಮ ಅಂತರಂಗ ಬಹಿರಂಗ ಶುದ್ಧಿಯಿಂದ ಕಾಮವನ್ನು ನಿಗ್ರಹಿಸಿ ಪ್ರೇಮವನ್ನು ಸಾಕ್ಷಾತ್ಕಾರಗೊಳಿಸಿಕೊಳ್ಳುವ ಮೂಲಕ ಬದುಕನ್ನು ಕಂಡುಕೊಳ್ಳುವ ಪರಿಯೇ ಈ ಕಾಮದಹನದ ಹೋಳಿ ಹಬ್ಬ. ಇದರ ಜೊತೆ ಜೊತೆಗೆ ಈ ಹೋಳಿ ದಹನವು ಪರಿಸರದ ಪ್ರಾಮುಖ್ಯತೆಯನ್ನು ಕೂಡ ಹೊಂದಿದೆ. ಈ ದಿನ ಒಣ ಎಲೆ ಹಾಗೂ ಕೊಂಬೆಗಳಿಂದ ಹೋಲಿ ದಹನಕ್ಕಾಗಿ ಬೆಂಕಿಯನ್ನು ಹಚ್ಚಲಾಗುತ್ತೆ. ಇದು ಪರಿಸರ ಶುದ್ಧೀಕರಣ ಹಾಗೂ ರೋಗ ಬರದಂತೆ ತಡೆಯುವ ವಿಧಾನನೂ ಕೂಡ ಹೌದು. ಈ ಹೋಳಿ ಹಬ್ಬವನ್ನು ವಸಂತೋತ್ಸವ, ರಂಗಪಂಚಮಿ, ಡೋಲ್ ಯಾತ್ರಾ ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಕರೀಲಾಗುತ್ತೆ ಮತ್ತು ಇದನ್ನು ದೇಶದ ನಾನಾ ಭಾಗಗಳಲ್ಲಿ ಕೂಡ ಆಚರಣೆ ಮಾಡಲಾಗುತ್ತೆ. ಐತಿಹಾಸಿಕ ಕಾಲದಲ್ಲೂ ಈ ಹೋಳಿ ಹಬ್ಬದ ಆಚರಣೆ ಬಗ್ಗೆ ಪುರಾವೆಗಳು ದೊರೆತಿವೆ. ವಿಜಯನಗರ, ಅಹಮದ್ನಗರ, ಮೇವಾರ ಅರಸರ ಕಾಲದಲ್ಲಿ ಈ ಚಿತ್ರಕಲೆಯಲ್ಲಿ ಈ ಹಬ್ಬದ ಆಚರಣೆ ಕುರಿತಾಗಿ ಅನೇಕ ಕುರುಹುಗಳು ದೊರೆತಿವೆ. ಫಾಲ್ಗುಣ ಹುಣ್ಣಿಮೆ ವೇಳೆಗೆ ಗಿಡ ಮರಗಳು ಚಿಗುರಿ ಹೂಗೊಂಚಲು ಮೂಡಿ ಹಸಿರಿನಿಂದ ಕಂಗೊಳಿಸ್ತಾ ಇರುತ್ತವೆ. ಇದು ವಸಂತವನ್ನು ಸ್ವಾಗತಿಸುವ ಮುನ್ಸೂಚನೆ ಕೂಡ ಹೌದು. ಈ ಸಮಯದಲ್ಲಿ ರಾಜ ಮಹಾರಾಜರು ಕೌಮುದಿ ಮಹೋತ್ಸವವನ್ನು ಆಚರಣೆ ಮಾಡ್ತಾಯಿದ್ರು. ಆಗ ಸಂಗೀತ, ನೃತ್ಯ, ನಾಟಕಾಭಿನಯ ರಾಜರ ಅರಮನೆಯಲ್ಲಿ ಏರ್ಪಾಡಾಗ್ತಾ ಇತ್ತು. ಈ ಉತ್ಸವವನ್ನು ಸಾಮೂಹಿಕವಾಗಿ ಎಲ್ಲರೂ ಆಚರಣೆ ಮಾಡ್ತಾಯಿದ್ರು ಅನ್ನೋದು ಇತಿಹಾಸದಿಂದ ತಿಳಿದು ಬರ್ತಾ ಇದೆ. ಈ ಹೋಳಿ ಹಬ್ಬದ ಪೌರಾಣಿಕ ಹಿನ್ನೆಲೆಯನ್ನು ನೋಡಲಾಗಿ ಇದು ಶಿವ ಪಾರ್ವತಿ ಕಾಮಾರತಿ, ಅದರ ಜೊತೆ ಜೊತೆಗೆ ಹಿರಣ್ಯಕಶಪನ ಮಗ ಪ್ರಹ್ಲಾದ ಮತ್ತು ಹಿರಣ್ಯಕಶಪನ ತಂಗಿ ಹೋಲಿಕಾ ಇವರ ಸುತ್ತ ಹೆಣೆದುಕೊಂಡಿದೆ.
ಶಿವರಾತ್ರಿಯ 15 ದಿನಗಳ ನಂತರ ಪರಮಾತ್ಮನು ಶಿವನು ತುಂಗಭದ್ರಾ ನದಿಯ ದಡದಲ್ಲಿ ಇರುವಂತಹ ಹೇಮಗಿರಿ ಪರ್ವತದ ಶಿಖರದಲ್ಲಿ ತಪಸ್ಸನ್ನು ಮಾಡುವಂತಹ ಸಂದರ್ಭದಲ್ಲಿ ಆ ಶಿವನ ತಪಸ್ಸನ್ನು ಭಂಗ ಮಾಡಿ ಮದುವೆಯಾಗಲು ಪಾರ್ವತಿಯು ಕಾಮದೇವನ ಮೊರೆ ಹೋಗ್ತಾಳೆ. ಆಗ ವಿಷ್ಣುವಿನ ಅಪ್ಪಣೆಯಂತೆ ಕಾಮದೇವ ಮತ್ತು ರತಿ ಇಬ್ಬರೂ ಶಿವನ ತಪಸ್ಸನ್ನು ಭಂಗಗೊಳಿಸಲು ನರ್ತನವನ್ನು ಮಾಡ್ತಾರೆ. ಆಗ ಎಚ್ಚರಗೊಳ್ಳದ ಶಿವನಿಗೆ ಕಾಮದೇವ ತನ್ನ ಹೂವಿನ ಬಾಣವನ್ನು ಪ್ರಯೋಗ ಮಾಡಿ ಶಿವನ ತಪಸ್ಸನ್ನು ಭಂಗಗೊಳಿಸ್ತಾನೆ. ಇದರಿಂದ ಕೋಪಗೊಂಡ ಶಿವ ತನ್ನ ಮೂರನೇ ಕಣ್ಣಿನಿಂದ ಉರಿಗಣ್ಣಿನಿಂದ ಕಾಮನನ್ನು ಸುಟ್ಟು ಭಸ್ಮ ಮಾಡ್ತಾನೆ. ಆಗ ಪಾರ್ವತಿ ದೇವಿಗೆ ಕಾಮನ ಹೆಂಡತಿಯಾಗಿರ್ತಕ್ಕಂತಹ ರತಿದೇವಿಯನ್ನು ಸಮಾಧಾನ ಪಡಿಸೋದು ತುಂಬ ಕಷ್ಟವಾಗುತ್ತೆ. ಆಗ ಪಾರ್ವತಿ ದೇವಿ ಘೋರ ತಪಸ್ಸನ್ನು ಆಚರಿಸಿ ಪರಶಿವನನ್ನು ಒಲಿಸ್ಕೊಳ್ತಾಳೆ. ಜೊತೆಗೆ ಕಾಮದೇವನಿಗೆ ಮರುಜನ್ಮವನ್ನು ಕೂಡ ಕೊಡಿಸ್ತಾಳೆ. ಹೀಗೆ ಮನ್ಮಥನು ಅಥವಾ ಕಾಮದೇವನು ಶಿವನ ಕೆಂಗಣ್ಣಿಗೆ ಗುರಿಯಾಗಿ ಸುಟ್ಟು ಹೋದ ದಿನವನ್ನು ಕಾಮನ ಹಬ್ಬವಾಗಿ ಆಚರಿಸ್ತಾರೆ. ಈ ರೀತಿಯಾಗಿ ಕಾಮನನ್ನು ಸುಟ್ಟು ಹೋಳಿ ಹುಣ್ಣಿಮೆ ಆಚರಿಸುವಂತಹ ಪದ್ಧತಿ ಆಚರಣೆಗೆ ಬಂದಿದೆ. ಅಂದರೆ ಇದು ಕಾಮತ್ವವಲ್ಲ, ಪ್ರೇಮತ್ವವನ್ನು ಸೂಚಿಸುತ್ತೆ. ಇಲ್ಲಿ ಪಾರ್ವತಿ ಕಾಮದೇವನ ಸಹಾಯವನ್ನು ಪಡೆದುಕೊಂಡು ಶಿವನನ್ನು ಮೋಹಿಸುವಂತಹ ಪರಿ ಏನಿದೆಯಲ್ಲ, ಅದನ್ನು ಶಿವ ತನ್ನ ಇಚ್ಛೆಯ ವಿರುದ್ಧದ ಪ್ರಕ್ರಿಯೆ ಅಂತ ಪರಿಗಣಿಸ್ತಾ ಇದ್ದಾನೆ. ಕಾಮನನ್ನು ಸುಡುವ ಮೂಲಕ ಪಾರ್ವತಿ ತನ್ನ ತಪಸ್ಸಿನ ಮೂಲಕ ಶಿವನನ್ನು ಒಲಿಸ್ಕೊಳ್ಳುವಂತೆ ಮಾಡ್ತಾ ಇದ್ದಾನೆ. ಅಂದರೆ ಇಲ್ಲಿ ನಿಷ್ಕಾಮ ಪ್ರೇಮದ ಭಾವನೆ ಮೂಡ್ತಾ ಇದೆ. ಅಂದರೆ ಶಿವನನ್ನು ಸಾಕ್ಷಾತ್ಕಾರಗೊಳಿಸ್ಕೊಳ್ಳೋದಕ್ಕೆ ನಮ್ಮ ಪ್ರಣಯದ ಆಸೆ ಆಕಾಂಕ್ಷೆಗಳನ್ನು ಮೊದಲು ಸುಡಬೇಕು, ಕಾಮವು ಪ್ರೇಮವಾಗಬೇಕು ಎನ್ನುವ ಸಂದೇಶವನ್ನು ಕೂಡ ಈ ಹೋಳಿ ಹಬ್ಬ ನೀಡುತ್ತೆ. ಮತ್ತೊಂದು ಐತಿಹಾಸಿಕ ಹಿನ್ನೆಲೆ, ಈ ಹೋಳಿ ದಹನ ರಾಕ್ಷಸ ರಾಜ ಹಿರಣ್ಯಕಶಪು ಹಾಗೂ ಅವನ ಮಗ ವಿಷ್ಣುವಿನ ಭಕ್ತ ಪ್ರಹ್ಲಾದನ ಸುತ್ತ ಹೆಣೆದುಕೊಂಡಿದೆ. ರಾಕ್ಷಸ ರಾಜ ಹಿರಣ್ಯಕಶಪ ಒಬ್ಬ ನಿರಂಕುಶಾಧಿಕಾರಿಯಾಗಿರ್ತಾನೆ. ತನ್ನನ್ನು ತಾನು ವಿಶ್ವದಲ್ಲೇ ಅತ್ಯಂತ ಶಕ್ತಿಶಾಲಿ, ನನಗಿಂತ ಶಕ್ತಿಶಾಲಿ ಬೇರೆ ಯಾರೂ ಇಲ್ಲ ಅಂತ ಅಂದ್ಕೊಂಡಿರ್ತಾನೆ. ಎಲ್ಲರೂ ಅವನನ್ನೇ ಆರಾಧಿಸಬೇಕು ಅಂತ ಎಲ್ಲರಿಗೂ ಒತ್ತಾಯ ಮಾಡ್ತಾ ಇರ್ತಾನೆ. ಆದರೆ ಸ್ವತಃ ಹಿರಣ್ಯಕಶಪನ ಮಗ ಪ್ರಹ್ಲಾದ ಮಾತ್ರ ಇದನ್ನು ನಿರಾಕರಿಸ್ತಾ ಇರ್ತಾನೆ. ಪ್ರಹ್ಲಾದ ಭಗವಾನ್ ವಿಷ್ಣುವಿನ ಆರಾಧನೆಯನ್ನು ಮಾಡ್ತಾ ಇರ್ತಾನೆ. ಇದು ಅವನ ತಂದೆಯನ್ನು ಕೆರಳಿಸ್ತಾ ಇರುತ್ತೆ.
ಅದಕ್ಕೆ ತನ್ನ ಮಗನನ್ನು ಕೊಲ್ಲುವಂತಹ ಯೋಚನೆಯನ್ನು ಮಾಡ್ತಾನೆ. ಇದರಲ್ಲಿ ತನ್ನ ತಂಗಿಯಾಗಿರ್ತಕ್ಕಂತಹ ಹೋಲಿಕಾಳ ಸಹಾಯನೂ ಕೂಡ ಪಡೆದುಕೊಳ್ತಾನೆ. ಈ ಹಿರಣ್ಯಕಶ್ಯಪನ ತಂಗಿ ಹೋಲಿಕಾ ತನಗೆ ಬೆಂಕಿಯಿಂದ ಮರಣ ಬರಬಾರ್ದು ಎನ್ನುವಂತಹ ವರವನ್ನು ಪಡೆದುಕೊಂಡಿರ್ತಾಳೆ. ಹೋಲಿಕಾ ಮೋಸದಿಂದ ಪ್ರಹ್ಲಾದನನ್ನು ತನ್ನೊಂದಿಗೆ ಬೆಂಕಿಯಲ್ಲಿ ಕುಳ್ಳಿರಿಸ್ಕೊಳ್ತಾಳೆ. ಇದರಿಂದ ಅವನು ಬೆಂಕಿಯಲ್ಲಿ ಸುಟ್ಟು ಹೋಗಬಹುದೆಂದು ಅವಳು ತಿಳ್ಕೊಂಡಿರ್ತಾಳೆ. ಆದರೆ ಎಲ್ಲರೂ ಆಶ್ಚರ್ಯ ಪಡುವಂತೆ ಹೋಲಿಕಾ ಸ್ವತಃ ತಾನೇ ಬೆಂಕಿಯಲ್ಲಿ ಸುಟ್ಟು ಹೋಗ್ತಾಳೆ. ಪ್ರಹ್ಲಾದ ಯಾವುದೇ ಜೀವಾಪಾಯವಿಲ್ಲದೇ ಬೆಂಕಿಯಿಂದ ಹೊರಬರ್ತಾನೆ. ಈ ಘಟನೆ ದುಷ್ಟರ ವಿರುದ್ಧ ಒಳ್ಳೆತನ ಎಂದಿಗೂ ಗೆಲ್ಲುತ್ತೆ ಎನ್ನೋದನ್ನು ಸಂಕೇತಿಸುತ್ತೆ. ಈ ಹೋಲಿಕಾಳ ನೆನಪಿಗೆ ಈ ಹೋಲಿ ಹಬ್ಬ ಆಚರಣೆಗೆ ಬಂದಿದೆ ಎನ್ನಲಾಗಿದೆ. ಹಾಗಾಗಿ ಈ ಹಬ್ಬನ ಹೋಲಿ ದಹನ ಅಥವಾ ಹೋಲಿಕಾ ದಹನ, ಹಾಗೆ ಕಾಮದಹನ ಅಂತಲೂ ಕೂಡ ಕರೆಯಲಾಗುತ್ತೆ. ಇದನ್ನು ನೇಪಾಳ, ಉತ್ತರ ಭಾರತದ ಕಡೆಗೆ ಆಚರಿಸಲಾಗ್ತಾ ಇತ್ತು. ಈಗ ದೇಶದಾದ್ಯಂತ ಎಲ್ಲೆಡೆಯೂ ಕೂಡ ಆಚರಿಸಲಾಗುತ್ತೆ. ಹೋಳಿ ಹಬ್ಬದ ಹಿಂದಿನ ದಿನ ಎಲ್ಲರೂ ಒಂದು ಕಡೆ ಸೇರ್ತಾರೆ, ದುಷ್ಟ ಶಕ್ತಿಯ ನಾಶಕ್ಕಾಗಿ ಪ್ರಾರ್ಥನೆ ಮಾಡ್ಕೊಳ್ತಾರೆ, ಒಳಿತಿಗಾಗಿ ದೇವರಲ್ಲಿ ಬೇಡಿಕೊಂಡು ಕೆಟ್ಟದ್ದನ್ನು ಎಲ್ಲವನ್ನ ದಹನ ಮಾಡ್ತಾರೆ. ಕೆಡುಕಿನ ಮೇಲೆ ಒಳಿತಿನ ವಿಜಯ, ಅದರ ಜೊತೆ ಜೊತೆಗೆ ಭಕ್ತಿಯಿಂದ ದುಷ್ಟತನವನ್ನು ಜಯಿಸಬಹುದು ಎನ್ನುವುದನ್ನು ಪ್ರತಿನಿಧಿಸುವುದರ ಮೂಲಕ ಹೋಳಿ ದಹನವನ್ನು ಮಾಡಲಾಗುತ್ತೆ. ಈ ಕಾಮನನ್ನು ಸುಟ್ಟ ಬೆಂಕಿಯ ಕೆಂಡವನ್ನು ಕೆಲವು ಜನ ತಮ್ಮ ಮನೆಗೆ ತೆಗೆದುಕೊಂಡು ಹೋಗ್ತಾರೆ. ಕಾರಣ, ಆ ಕೆಂಡದಿಂದ ತಮ್ಮ ಮನೆಯ ಒಲೆಯನ್ನು ಹೊತ್ತಿಸಿದ್ರೆ ವರ್ಷದುದ್ದಕ್ಕೂ ಅವರ ಮನೆ ಅಡುಗೆ ಹುಲುಸಾಗುತ್ತೆ, ಚೆನ್ನಾಗಿ ಬೆಳೆಯುತ್ತೆ ಎನ್ನುವಂತಹ ನಂಬಿಕೆ ಇದೆ. ಈ ಕಾಮ ದಹನದ ನಂತರ ಬಣ್ಣಗಳ ಎರಚಾಟದ ಸಂಭ್ರಮ ಪ್ರಾರಂಭವಾಗುತ್ತೆ. ಉಲ್ಲಾಸ ತರುವಂಥ ಈ ಬಣ್ಣಗಳ ಎರಚಾಟ ಮನೋರಂಜನೆಯ ನಂತರ ಸ್ನಾನ ಮಾಡಿ ದೇವರ ಪೂಜೆ ಮಾಡಿ ವಿಶಿಷ್ಟ ರೀತಿಯಲ್ಲಿ ವಿಶೇಷ ರೀತಿಯಲ್ಲಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ದಿನದಂದು ಹೋಳಿಗೆ ಮಾಡಿ ಹೊಯ್ಕೊಂಡವ್ರ ಬಾಯಿಗೆ ಹೋಳಿಗೆ ತುಪ್ಪ ಎಂದು ತಮಾಷೆ ಮಾಡ್ತಾ ಹೋಳಿಗೆಯನ್ನು ಉಣಬಡಿಸಲಾಗುತ್ತೆ. ಹೀಗೆ ವಿವಿಧ ಬಣ್ಣಗಳ ಓಕುಳಿಯನ್ನು ಹಾರಿಸಿ ಇಡೀ ವರ್ಷ ಸಂತೋಷದ ಕೋಡಿಯೇ ಹೊಳೆಯೇ ಹರಿಲಿ ಎಂದು ಹಾರೈಸುವಂಥ ರಂಗಿನ ಹಬ್ಬ ಇದಾಗಿದೆ. ಸಾಮಾನ್ಯವಾಗಿ ಉತ್ತರ ಭಾರತದಲ್ಲಿ ಮಾತ್ರ ಆಚರಣೆಯಲ್ಲಿದ್ದ ಈ ಹಬ್ಬನ ಈಗ ಭಾರತದಾದ್ಯಂತ ಆಚರಿಸಲಾಗ್ತಾ ಇದೆ. ಯುವಕ ಯುವತಿಯರಿಗೆಲ್ಲ ಇದು ಮೋಜು ತರುವಂತಹ, ಹರ್ಷ ತರುವಂತಹ ಹಬ್ಬ ಆಗಿದೆ. ಆದ್ದರಿಂದ ಸುಲಭವಾಗಿ ಈ ಹಬ್ಬ ದೇಶದ ಎಲ್ಲ ಕಡೆ ಪಸರಿಸಿದೆ. ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಕೆಳೆಕೂಟದಲ್ಲಿ, ಅಂದರೆ ಗೆಳೆಯರ ಬಳಗದ ಜೊತೆ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಸಾರದಲ್ಲಿ, ಮತ್ತೊಮ್ಮೆ ಮೌನದಲ್ಲಿ ಬ್ರಹ್ಮಾನುಭವಿಯಾಗು. ಅಂದರೆ ಎಲ್ಲದರ ಅನುಭವವನ್ನು ಪಡೆದುಕೊಳ್ಬೇಕು ಅಂತ ಸ್ವತಃ DVಜಿಯವರು, DV Gundappa ಅವರು ಮಂಕುತಿಮ್ಮನ ಕಗ್ಗದಲ್ಲಿ ಹೇಳಿರುವಂತೆ ಪ್ರತಿಯೊಬ್ಬರ ಜೀವನವೂ ಕೂಡ ಎಲ್ಲ ಬಣ್ಣಗಳಿಂದ ತುಂಬಿ ಸಂತೋಷಭರಿತವಾಗಿರಲಿ ಅಂತ ಆಶಿಸ್ತಾ ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು.